ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಚಾಮರಾಜಪೇಟೆ ಉಪವಲಯದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾರ್ಪೊರೇಷನ್ ಹೈಸ್ಕೂಲ್ ಆವರಣ, ಮಲೆ ಮಹದೇಶ್ವರ ದೇವಸ್ಥಾನದ ಹತ್ತಿರ, ಚಾಮರಾಜಪೇಟೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಎಂಟು ಈ ವಿಳಾಸದಲ್ಲಿ ಇಪ್ಪತ್ತೊಂದು ಅಡಿಗಳ ಬೃಹತ್ ಶಿವಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಏರ್ಪಡಿಸಲಾಗಿದೆ. ಇದರ ಉದ್ಘಾಟನಾ ಕಾರ್ಯಕ್ರಮವು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಸಂಜೆ ಆರು ಗಂಟೆಗೆ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚಾಮರಾಜಪೇಟೆ ಮಾಜಿ ನಗರಸಭಾ ಸದಸ್ಯರಾದ ಶ್ರೀಮತಿ ಕೋಕಿಲಾ ಚಂದ್ರಶೇಖರ್, ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಹಾಗೂ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸಮನ್ವಯಕರಾದ ಶ್ರೀ ಅನಂತುರವರು, ಕನ್ನಡ ಹೆಸರಾಂತ ನಟರಾದ ಶ್ರೀ ಗಣೇಶ್ ರಾವ್ ರವರು, ಚಾಮರಾಜಪೇಟೆ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ರವರು ಹಾಗೂ ಹಿರಿಯ ರಾಜಯೋಗ ಶಿಕ್ಷಕಿ ಬಿ ಕೆ ಪವಿತ್ರ ಹಾಗೂ ಬಿ ಕೆ ಅಂಬಿಕಾರವರು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಪರಮಪಿತ ಪರಮಾತ್ಮನ ಶಿವಧ್ವಜವನ್ನು ಸಹ ಹಾರಿಸಲಾಯಿತು. ಇದಕ್ಕೂ ಮುಂಚಿತವಾಗಿ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಶ್ವೇತವಸ್ತ್ರಗಳಾದ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯವರು ಚಾಮರಾಜಪೇಟೆಯ ಪ್ರಮುಖ ರಸ್ತೆಗಳಲ್ಲಿ ಶಾಂತಿ ಯಾತ್ರೆಯನ್ನು ನಡೆಸಿ ವಾತಾವರಣಕ್ಕೆ ಶಾಂತಿಯ ಪ್ರಕಂಪನಗಳನ್ನು ಹರಡಿಸುವ ಸೇವೆಯನ್ನು ಮಾಡಿತು. ಜೊತೆಗೆ ಅಲಂಕೃತವಾದ ವಾಹನಗಳಲ್ಲಿ ಸಾರ್ವಜನಿಕರಿಗೆ ಈಶ್ವರೀಯ ಸಂದೇಶವನ್ನು ಸಹ ನೀಡಲಾಯಿತು.
ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಂತು ಅಂತ. ನಾನು ಚಲನಚಿತ್ರ ಸಮನ್ವಯಕಾರ, ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಅಥವಾ ನಮ್ಮ ವಾಣಿಜ್ಯ ಮಂಡಳಿ ಅಥವಾ ನಾನು ದಕ್ಷಿಣ ಭಾರತಕ್ಕೂ ನಾನು ಬೇರೆ ರಾಜ್ಯಗಳಿಗೂ ಚಲನಚಿತ್ರ ರಂಗದವರ ನಟ ನಟಿಯರಿಗೆ ನಾನು ಒಬ್ಬ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಇದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಂಟು ಬ್ರಹ್ಮಕುಮಾರಿ ಸಮಾಜ ಅನ್ನೋದು. ನನ್ನ ಇವರು ಒಂದ್ಸಲಿ ಮೌಂಟ್ ಅಬುಗೂ ಕರ್ಕೊಂಡೋಗಿದ್ರು. ನಾನು ಸರಿಮಾ ವಿಜಯವ್ರು ಹೋಗಿದ್ದು. ಭಾಳ ಅದ್ಭುತವಾದಂಥ ಜಾಗ. ಒಂದು ಸಲ ನಾವು ಜೀವನದಲ್ಲಿ ಮೌಂಟ್ ಅಬು ಹೋಗಿ ನೋಡಬೇಕು. ಅಲ್ಲಿ ಅವರ ಯಾಕೆ ಮೌಂಟ್ ಅಬು ನೋಡಬೇಕು ಅಂತೀನಿ ಅಂದರೆ, ಭಗವಂತನ ಸನ್ನಿಧಾನ ಒಂದು, ಇನ್ನೊಂದು ಜೊತೆಗೆ ಏನಂದರೆ ಶಿಸ್ತು. ಮನುಷ್ಯ ಯಾವ ರೀತಿ ಶಿಸ್ತಾಗಿರಬೇಕು, ಏನು ಮಾತಾಡಬೇಕು, ನಾವೇ ಹೇಗಿರಬೇಕು, ನಮ್ಮ ಜೀವನ ಅನ್ನೋದು ಹೇಗೆ ರೂಪಿಸ್ಕೋಬೇಕು, ನಮ್ಗೆ ಎಷ್ಟು ಬರುತ್ತೆ ಅಷ್ಟಕ್ಕೆ ನಾವು ರೂಪಿಸ್ಕೋಬೇಕು ಅನ್ನೋದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಅವ್ರ ತಿಳುವಳಿಕೆ ಮೂಲಕ ಕೊಡ್ತಾರೆ. ಅದು ಇವರ ಒಂದು ಅಲ್ಲಿ ಧ್ಯಾನ ಮಂದಿರ ಆಗಲಿ ಅಥವಾ ಅವರ ಒಂದು ನಮಗೆ ಹೋ ಯಾರಾದ್ರೂ ಇಲ್ಲಿಂದ ಹೋದಾಗ ಅವ್ರನ್ನ ಅತಿಥಿಗಳನ್ನ ನೋಡ್ಕೊಳ್ಳೋದು, ಈಗೇನು ಅತಿಥಿ ದೇವೋಭವ ಅಂತಾರಲ್ಲ, ಅದನ್ನು ಇವರು ಸಮಾಜದಲ್ಲಿ ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅಲ್ಲಿ ದೊಡ್ಡ ದೊಡ್ಡ ವರ್ತಕರು, ದೊಡ್ಡ ದೊಡ್ಡ ಜೋರಾಗಿರುವಂಥ ಅಫಿಷಿಯಲ್ಸ್ ಇರ್ಬೋದು, ಅವರೆಲ್ಲ ಬಂದು ಅಲ್ಲಿ ಯಾರಾದರೂ ನಾವು ತಿಂಡಿ ತಿಂದಿರೋ ತಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಅವರೇ ತೊಳೆಯೋದು, ಅವರೇ ತೊಳೆದನ್ನೆಲ್ಲ ಇಡೋದು, ಈ ಥರ ಒಂದು ಸಿಸ್ಟಮೆಟಿಕ್ ಎಲ್ಲ ಇದೆ. ಅಂದರೆ ಇದೇನು ತೋರಿಸುತ್ತೆ ಅಂದರೆ ಮನುಷ್ಯನ ಸಮಾನತೆ ತೋರಿಸುತ್ತೆ. ನಾವೆಲ್ಲ ಒಂದೇ, ಒಂದು ಮನೆಯಲ್ಲಿ ನಾವು ಒಂದು ಹತ್ತು ಜನ ಇದ್ದಾಗ ನಮ್ಮ ನಮ್ಮ ಕೆಲಸ ನಾವು ನಾವೇ ಮಾಡ್ಕೊಳ್ತೀವಲ್ಲ, ಹಾಗೂ ಈ ಜೊತೆಲಿರುವ ಆ ಥರ ಈ ಬ್ರಹ್ಮಕುಮಾರಿ ಸಮಾಜ ಇದರಿಂದ ಈ ವರ್ಷ ಇವರು ಇಪ್ಪತ್ತೊಂದು ಅಡಿ ಈಶ್ವರನ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದೀರ. ನನ್ನ ಹಿಂದೆ ಇದೆ, ತಾವು ನೋಡ್ತಾ ಇರ್ಬೋದು. ಇದು ಇವ್ರು ಏನೇ ಒಂದು ಕಾರ್ಯಕ್ರಮಗಳು ಮಾಡಿಕೊಂಡ್ರು ಅದಕ್ಕೆ ಒಂದು ಅರ್ಥ ಇರುತ್ತೆ. ಆಮೇಲೆ ಇಲ್ಲಿ ನಮ್ಮ ಈ ಹತ್ತು ಈಶ್ವರ ಲಿಂಗಗಳು ಅಂದರೆ ದ್ವಾದಶ ಲಿಂಗಗಳು ಅಂದರೆ ಕ್ಷೇತ್ರಗಳು, ಭಾರತದ ಹತ್ತು ಪ್ರಖ್ಯಾತ ಹನ್ನೆರಡು ಕ್ಷೇತ್ರಗಳಲ್ಲಿರುವಂತಹ ವಿಶೇಷವಾದ ಲಿಂಗಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದನ್ನು ಜನಗಳಿಗೆ ಯಾವ ಎಲ್ಲೆಲ್ಲಿ ಉಜ್ಜಯಿನಿಲಿ ಏನಿರ್ಬೋದು, ಕಾಶಿಲಿ ಏನಿರ್ಬೋದು, ಆ ಥರ ಅದನ್ನೆಲ್ಲ ಇವರು ಪರಿಚಯ ಮಾಡೋದ್ರ ಜೊತೆಗೆ ಇಲ್ಲಿ ಇವ್ರದ್ದೇ ಆದಂಥ ಒಂದು ಸ್ಕೂಲ್ ಇದೆ.
ದ್ವಾದಶ ಹನ್ನೆರಡು.
ಅಂದರೆ ಮನಸ್ಸಿನ ಜ್ಞಾನ ಅಭಿವೃದ್ಧಿ ಆಗೋಕ್ಕೆ, ನಾವು ಮನಸ್ಸಿನಲ್ಲಿ ನಿಮ್ಗೆ ಯಾವಾಗಲಾದ್ರು ಉದ್ರೇಕ ಬಂದಾಗ ಅದನ್ನ ತಡ್ಕೊಳ್ಳೋದಕ್ಕೆ, ಅಥವಾ ಕೋಪ ಬರದೇ ಇರೋದಕ್ಕೆ, ಆಮೇಲೆ ಯಾವ ರೀತಿ ಶಾಂತಿಯಿಂದ ಇರಬೇಕು, ಯಾವ ರೀತಿ ನಾವು ಯಾವುದೋ ಕೋಪ ಇನ್ಯಾರಿಗೋ ಬರಬಾರ್ದು, ಅದೇ ಅದೇ ಎಲ್ಲ ಹೇಳಿದ್ನಲ್ಲ, ಶಾಂತಿಯುತವಾದಂಥ ಒಂದು ಮತ್ತು ಪ್ರೀತಿ ವಿಶ್ವಾಸದಿಂದ ಇದ್ದರೆ ಅದೇನಾಗುತ್ತೆ, ಆ ಒಂದು ಸಾಮರಸ್ಯ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ವಿಷಯಗಳನ್ನ ತುಂಬ ಹೇಳ್ಕೊಡ್ತಾರೆ. ಅದೆಲ್ಲ ನಾವು ಅವಾಗವಾಗ ಒಂದು ಕಲಿತಾ ಇರ್ತೀವಿ. ಈ ವರ್ಷ ಇವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇವತ್ತು ನಾಳೆ ಒಂಬತ್ತನೇ ತಾರೀಕುವರೆಗೂ ಅಲ್ವಾ ಸರ್, ಒಂಬತ್ತನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಇದೆ. ನಾನು ಭಕ್ತ ಮಹಾಶಯರಲ್ಲಿ ಕೇಳ್ಕೊಳ್ಳೋದು, ಭಗವಂತ ಎಲ್ಲಿದ್ರು ಭಗವಂತಾನೇ. ನೀವು ಒಂದ್ಸರಿ ಬಂದು ಇವ್ರು ಮಾಡಿರೋ ಒಂದು ಈ ಭಗವಂತನ ದರ್ಶನ ಮಾಡಿ, ಈ ಹನ್ನೆರಡು ಲಿಂಗಗಳ ಮಾಡಿ. ಅಂದರೆ ನಾವು ಎಲ್ಲಿದ್ದೀವಿ ಅಲ್ಲೇ ಮಹಾದೇವ, ಎಲ್ಲಿರ್ತೀವಿ ಅಲ್ಲೇ ದೇವರು ಅಷ್ಟೇ. ಪ್ರೀತಿ, ವಿಶ್ವಾಸ, ದಯೆ, ಕರುಣೆ ಇವೆಲ್ಲ ಇರೋದೇನೆ ಭಗವಂತ, ಅದರಲ್ಲೇ ನಾವು ನೋಡ್ಬೋದು. ಇದು ತುಂಬ ವಿಶೇಷ ಮಾಡಿದೆ ಸರ್. ನನಗೆ ನನ್ನ ನಾನು ವಾಲಂಟಿಯರ್ ಆಗಿ ಬಂದಿದ್ದೀನಿ ಅಂತಲೂ ಹೇಳ್ಬೋದು. ಅವರು ಕರೆದಿದ್ದಾರೆ, ಬಟ್ ನಾವು ಬಂದಿದ್ದೀವಿ. ಇನ್ನೂ ತುಂಬ ನಮ್ಮ ಚಿತ್ರರಂಗದವರು ಕೆಲವರಿಗೆಲ್ಲ ಹೇಳಿ ಅವರೆಲ್ಲ ಬಂದು ದರ್ಶನ ಮಾಡ್ತಾರೆ. ಧನ್ಯವಾದ.
ನನ್ನ ಹೆಸರು ಬೆರುಮಲ್ ಜೈನ್ ಅಂತ. ನಮ್ಮದು ಫಾರ್ಮಾಸ್ಟಿಕಲ್ ಬಿಸ್ನೆಸ್ ಇದೆ. ನಾನು ಆಲ್ಮೋಸ್ಟ್ ಸುಮಾರು ಹದಿನೈದು ವರ್ಷದಿಂದ ಈ ಪ್ರಮುಖ ಜಾಯಿನ್ ಆಗಿದ್ದೀನಿ. ಇಲ್ಲಿ ರೆಗ್ಯುಲರ್ ಬರೋಕ್ಕಾಗ್ತಾಯಿಲ್ಲ, ಬಟ್ ಆದರೆ ಇಲ್ಲಿ ಬಂದರೆ ಯಾವಾಗೂ ಬಂದ್ರೇ ತುಂಬ ಮನಸ್ಸು ಶಾಂತಿ ಇರುತ್ತೆ. ಸುಮಾರು ಸಲ ನಾನು ಫ್ಯಾಮಿಲಿ ಜೊತೆಗೂ ಬರ್ತಾ ಇದ್ದೀನಿ. ಪ್ಲಸ್ ಇವ್ರದ್ದು ಮೈನ್ ಸಂಸ್ಥೆ ಮೌಂಟ್ ಆಬು ಇದೆ, ಅಲ್ಲಿಯೂ ನಾನು ಸುಮಾರು ಸಲ ಹೋಗಿದ್ದೀನಿ. ಅದು ಅದ್ಭುತವಾಗಲೂ ಇದೆ. ಒಂಥರ ನಾವು ಇಲ್ಲಿ ಬಂದರೆ ಒಂಥರ ದೇವ್ರ ಹತ್ರ ಬಂದಿರೋ ಥರ ನಮ್ಗೆ ತುಂಬ ಅನುಭೂತಿ ಆಗುತ್ತೆ. ತುಂಬ ತುಂಬ ಚೆನ್ನಾಗಿದೆ ಅಷ್ಟೇ ನನ್ನ ಮಾತು. ಇದು ಜಸ್ಟ್ ನಾನು ಈಗ ಬಂದಿದ್ದೀನಿ, ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇವ್ರದ್ದು ಪ್ರತಿ ಶಿವರಾತ್ರಿ ಒಂದು ಸ್ಪೆಷಲ್ ಆಗಿರುತ್ತೆ. ಸುಮಾರು ಸಲ ಡಿಫ್ರೆಂಟ್ ಡಿಫ್ರೆನ್ಸೇ ಅವರು ಮಾಡ್ತಾ ಇದ್ದಾರೆ. ಒಂದು ಪ್ರತಿ ಸಲ ಒಂದು ಪ್ರತಿ ಶಿವರಾತ್ರಿನಲ್ಲಿ ಅವ್ರದ್ದು ಒಂದು ಆಲ್ವೇಸ್ ಸಪ್ರೇಟ್ ಸಪ್ರೇಟ್ ಪ್ರೋಗ್ರಾಮ್ಗಳಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಆಲ್ವೇಸ್ ಪ್ರತಿಯೊಬ್ಬರಿಗೆ ನಾನು ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬರು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಈ ಸಲ ಎಂಬತ್ತೆಂಟನೇ ವಜ್ರತುಲ್ಯವಾದಂತಹ ಶಿವ ಜಯಂತಿ ಇದರ ಅಂಗವಾಗಿ ಚಾಮರಾಜಪೇಟೆಯ ಕಾರ್ಪೊರೇಷನ್ ಸ್ಕೂಲ್ ಆವರಣದಲ್ಲಿ ಬಹಳ ಬೃಹದಾಕಾರದ ಶಿವಲಿಂಗವನ್ನ ಏರ್ಪಾಟು ಮಾಡಲಾಗಿದೆ. ಇಪ್ಪತ್ತೊಂದು ಅಡಿಗಳ ಶಿವಲಿಂಗ. ಶಿವ ನಮ್ಮೆಲ್ಲರ ಆತ್ಮಿಕ ತಂದೆಯಾಗಿದ್ದಾರೆ. ಬಹಳ ಅನನ್ಯವಾದ ಅನುಬಂಧ ನಾವೆಲ್ಲ ಜೀವಾತ್ಮರಿಗೆ ಪರಮಾತ್ಮನ ಜೊತೆ ಇದೆ. ಬನ್ನಿ, ಇಲ್ಲಿ ಬಂದು ಶಿವನ ಜೊತೆ ನಮ್ಗಿರುವಂತಹ ಅನುಬಂಧ ಏನು, ಅವರನ್ನ ಧ್ಯಾನಿಸ್ತಕ್ಕಂತಹ ವಿಧಾನ ಏನು, ರಾಜಯೋಗ ಅಂದ್ರೆ ಏನು, ಅವರಿಂದ ಮನಃಶಾಂತಿ ನಾವು ಹೇಗೆ ಪಡಿಬೋದು, ಏಕಾಗ್ರತೆ ಹೇಗೆ ಬೆಳೆಸ್ಕೊಳ್ಬೋದು, ಎಲ್ಲ ವಿಷಯಗಳನ್ನ ಇಲ್ಲಿ ಬಿಡಿಸಿ ಹೇಳಲಾಗುತ್ತೆ. ಹಾಗೆ ಭಾರತ ದೇಶದಲ್ಲಿ ಇರ್ತಕ್ಕಂತಹ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಸಹ ತಾವಿಲ್ಲಿ ಮಾಡಬಹುದು.
ಸೊ ಇಲ್ಲಿಗೆ ಬಂದು ಹಾಗೆ ಸ್ವರ್ಣಿಮ ಯುಗದ ದೃಶ್ಯಾವಳಿಯನ್ನು ಸಹ ಇಲ್ಲಿ ತೋರಿಸಲಾಗಿದೆ. ಹೇಗೆ ಕೃತಯುಗ ಸತ್ಯುಗ ಇದ್ದಾಗ ಭಾರತದಲ್ಲಿ ಒಂದೇ ಮತ, ಒಂದೇ ಕುಲ, ಒಂದೇ ಭಾಷೆ, ಒಬ್ಬರೇ ರಾಜ್ಯ, ಹೇಗೆ ಹಸು ಹುಲಿ ಒಂದೇ ಕಡೆ ನೀರು ಕುಡಿಯೋದು, ಬಹಳ ಸಹ ಬಾಳ್ವೆಯನ್ನ ನಡೆಸ್ತಾ ಇತ್ತು. ಪ್ರೇಮ, ಕರುಣೆ, ದಯೆ, ಶಕ್ತಿ ಈ ರೀತಿಯ ಎಲ್ಲ ದಿವ್ಯ ಗುಣಗಳು ನಮ್ಮಲ್ಲಿತ್ತು. ಪುನಃ ಅಂತಹ ಸತ್ಯುಗವನ್ನ ವಾಪಸ್ ತರಲಿಕ್ಕೋಸ್ಕರ, ನಮ್ಮಲ್ಲಿ ಆ ಒಂದು ಆಧ್ಯಾತ್ಮಿಕ ಕ್ರಾಂತಿನ ತರಲಿಕ್ಕೋಸ್ಕರ ಈ ಸಂಸ್ಥೆ ಎಂಬತ್ತೆಂಟು ವರ್ಷಗಳಿಂದ ತನ್ನ ಪರಿಶ್ರಮವನ್ನ ಮಾಡ್ತಾ ಇದೆ. ತಾವೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿ ಎಲ್ಲ ಪುರ ಜನರಿಗೆ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಈಶ್ವರೀಯ ನಿಮಂತ್ರಣ ಸ್ವೀಕಾರ ಮಾಡಿ. ಓಂ ಶಾಂತಿ. ಇಲ್ಲಿ ಇಪ್ಪತ್ತೊಂದು ಅಡಿಗಳ ಶಿವಲಿಂಗವನ್ನ ಮಾಡಿದ್ದೀವಿ. ಹಾಗೆ ದ್ವಾದಶ ಜ್ಯೋತಿರ್ಲಿಂಗಗಳು, ಗ್ರೀಷ್ಮೇಶ್ವರ, ಕೇದಾರನಾಥ, ಅಮರನಾಥ, ಪಶುಪತಿನಾಥ, ಈ ರೀತಿ ಶಿವನ ಎಲ್ಲ ಸ್ವರೂಪಗಳನ್ನ ಹನ್ನೆರಡು ದ್ವಾದಶ ಲಿಂಗಗಳ ರೂಪದಲ್ಲಿ, ಜ್ಯೋತಿರ್ಲಿಂಗಗಳ ರೂಪದಲ್ಲಿ ತೋರಿಸಲಾಗಿದೆ. ಪರಮಾತ್ಮ ಈ ಸೃಷ್ಟಿಯ ಸ್ಥಾಪನೆ, ಪಾಲನೆ, ಪರಿವರ್ತನೆ ಮಾಡಲಿಕ್ಕೆ ನಿಮಿತ್ತ ಆಗಿದ್ದಾರೆ. ಅದಕ್ಕೆ ಅವರಿಗೆ ತ್ರಯಂಬಕೇಶ್ವರ ಅಂತ ಹೇಳ್ತೀವಿ. ಪ್ರತಿಯೊಂದು ವ್ಯಕ್ತಿಯಲ್ಲಿ ಆತ್ಮನ ಅಮರತ್ವವನ್ನ, ಆ ಒಂದು ಜ್ಞಾನವನ್ನ ಬೋಧನೆ ಮಾಡಿ ಜ್ಞಾನಾಮೃತದಿಂದ ಜೀವನವನ್ನ ಅಮರವಾಗಿ ಮಾಡ್ತಕ್ಕಂಥ ಶಕ್ತಿ, ಅಮರ ಕಥೆಯನ್ನ ಹೇಳ್ತಕ್ಕಂಥ ಪರಮಾತ್ಮನ ಗುರುತಾಗಿ, ಶಿವನ ಗುರುತಾಗಿ ಅಮರನ ಅಮರ ಕಥೆಯನ್ನ ಹೇಳಿದ್ದಾರೆ. ಅದಕ್ಕೆ ಅಮರನಾಥನ ರೂಪದಲ್ಲಿ ಪೂಜೆ ಮಾಡ್ತೀವಿ. ಶ್ರೀರಾಮ ಹಾಗೂ ಶ್ರೀಕೃಷ್ಣನು ಸಹ ಪರಮಾತ್ಮನಿಂದ ಶಕ್ತಿಯನ್ನ ಪಡೀಲಿಕ್ಕೆ ಶಿವಲಿಂಗದ ಪೂಜೆಯನ್ನ ಗೋಪೇಶ್ವರದಲ್ಲಿ ಹಾಗೂ ರಾಮೇಶ್ವರದಲ್ಲಿ ಮಾಡಿದ್ದಾರೆ. ಹಾಗಾಗಿ ದೇವಾದಿ ದೇವರು ಪರಮಾತ್ಮ ಆಗಿದ್ದಾರೆ. ಮೂವತ್ಮೂರು ಕೋಟಿ ದೇವಿ ದೇವತೆಗಳಿಗೂ ಸಹ ಪಿತ ಪರಮಾತ್ಮ ಆಗಿದ್ದಾರೆ. ಆ ಪರಮಾತ್ಮನ ಯಥಾರ್ಥ ಪರಿಚಯವನ್ನ ನಾವಿಲ್ಲಿ ಬಂದು ಪಡೆಯುವಂತಹದ್ದು. ಪರಮಾತ್ಮ ಯಾರು, ಎಲ್ಲಿರ್ತಾರೆ, ಅವ್ರ ಸ್ವರೂಪ ಏನು, ಅವ್ರ ನಿವಾಸ ಧಾಮ ಏನು, ಅವ್ರ ಕರ್ತವ್ಯ ಏನು, ಅವರಿಗೆ ನಮಗಿರುವಂತಹ ಅನುಬಂಧ ಏನು, ಹೇಗೆ ಅವ್ರ ಜೊತೆ ನಮ್ಮ ಮನಸ್ಸಿನ ಸಂಕಲ್ಪಗಳನ್ನ ಜೋಡಿಸ್ತಕ್ಕಂತಹದ್ದು, ಭಾವನೆಗಳನ್ನ ಜೋಡಿಸ್ತಕ್ಕಂತಹದ್ದು, ಅವರಿಂದ ಶಕ್ತಿಯನ್ನ ಹೇಗೆ ಪಡೀತಕ್ಕಂತಹದ್ದು, ಅವರಿಂದ ಪ್ರಾಪ್ತಿಯನ್ನ ಹೇಗೆ ಪಡೀತಕ್ಕಂತಹದ್ದು, ಈ ಎಲ್ಲ ವಿಧಿವಿಧಾನಗಳನ್ನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸಲಾಗುತ್ತೆ. ಬನ್ನಿ ಪ್ರಿಯ ಜನರೇ, ಆತ್ಮಿಕ ಸಹೋದರ ಸಹೋದರಿಯರೇ, ಎಲ್ಲರೂ ಬನ್ನಿ. ಓಂ ಶಾಂತಿ.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಇದು ಒಂದು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದಿರುವಂಥ ಆಧ್ಯಾತ್ಮಿಕ ಸಂಸ್ಥೆಯಾಗಿದೆ. ಇಲ್ಲಿ ಪರಮಾತ್ಮ ಬಂದು ನಮಗೆ ನಮ್ಮ ಸ್ವಯಂ ಪರಿಚಯ ಕೊಡ್ತಾರೆ, ಮತ್ತೆ ಪರಮಾತ್ಮ ಯಾರು ಅಂತ ಅವರ ಪರಿಚಯ ಅನ್ನೋದು ಕೊಡ್ತಾರೆ, ಮತ್ತೆ ಸೃಷ್ಟಿ ಚಕ್ರ ಯಾವ ರೀತಿ ಸುತ್ತುತ್ತೆ, ನಮ್ಮ ಕರ್ಮ ಯಾವ ರೀತಿ ಶ್ರೇಷ್ಠ ಮಾಡ್ಕೋಬೇಕು ಅನ್ನೋ ಒಂದು ಜ್ಞಾನ ಇಲ್ಲಿ ನಮಗೆ ಸ್ವಯಂ ಪರಂಪಿತ ಪರಮಾತ್ಮ ಕ ಕಲಿಸ್ತಾ ಇದ್ದಾರೆ. ಪರಮಾತ್ಮನ ಒಂದು ಅವತರಣೆಯ ಒಂದು ಸ್ಮರಣಾರ್ಥವಾಗಿಯೇ ನಾವು ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ. ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದ ಶಾಖೆಗಳು ಸುಮಾರು ನೂರ ನಲವತ್ತೇಳು ದೇಶಗಳಲ್ಲಿ ಇಡೀ ವಿಶ್ವದಲ್ಲೇ ಎಲ್ಲ ಕಡೆನೂ ಇದೆ. ಎಂಟು ಸಾವಿರ ಶಾಖೆಗಳ ಮುಖಾಂತರ ಜನಸಾಮಾನ್ಯ ಸಾಮಾನ್ಯರ ಜೀವನದಲ್ಲಿ ಸುಖ, ಶಾಂತಿ, ಆನಂದ, ಪವಿತ್ರತೆ ಇದನ್ನೆಲ್ಲ ತರುವಂಥ ಒಂದು ಪರಿಶ್ರಮ ಅನ್ನೋದು, ಸೇವೆ ಅನ್ನೋದು ಸಲ್ಲಿಸ್ತಾ ಇದೆ. ಇದರ ಒಂದು ಶಾಖೆ ಬೆಂಗಳೂರು ಚಾಮರಾಜಪೇಟೆಯ ಶಾಖೆ ವತಿಯಿಂದ ನಾವು ಈ ಒಂದು ಕಾರ್ಪೊರೇಷನ್ ಹೈಸ್ಕೂಲು ಆವರಣದಲ್ಲಿ ಇಪ್ಪತ್ತೊಂದು ಅಡಿಗಳ ಬೃಹತ್ ಶಿವಲಿಂಗ ಸ್ಥಾಪನೆ ಮಾಡಿ, ಪ್ರತಿಷ್ಠಾಪನೆ ಮಾಡಿ ಸಾರ್ವಜನಿಕ ಭಕ್ತಾದಿಗಳ ಒಂದು ದರ್ಶನಕ್ಕೆ ಇಟ್ಟಿದ್ದೀವಿ. ಇದರ ಜೊತೆಗೆ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ನಾವು ಇಟ್ಟಿದ್ವಿ. ಯಾಕಂದರೆ ಒಂದೊಂದು ಜ್ಯೋತಿರ್ಲಿಂಗ ಒಂದೊಂದು ಮೂಲೆಯಲ್ಲಿದೆ, ಎಲ್ಲರೂ ಅಲ್ಲಿ ಹೋಗಿ ನೋಡೋದಕ್ಕೋಸ್ಕರ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಒಂದೇ ಜಾಗದಲ್ಲಿ ನೋಡೋದಕ್ಕೆ, ಒಂದೇ ಸ್ಥಳದಲ್ಲಿ, ಒಂದೇ ಸಮಯದಲ್ಲಿ ನೋಡೋವಂಥ ಒಂದು ಸೌಭಾಗ್ಯ ನಮಗೆ ಈ ಒಂದು ಇದರಲ್ಲಿ ಸಿಗುತ್ತೆ. ಇದಲ್ದಿರ ಇಲ್ಲಿ ನಾವು ಸ್ವರ್ಗದ ಒಂದು ಮಾಡಲ್ಲು ಅದೆಲ್ಲ ಮಾಡಿಟ್ಟಿದ್ದೀವಿ. ಮತ್ತು ಮೆಡಿಟೇಷನ್ ಅನ್ನೋದಿದೆ. ಸ್ವರ್ಗ ಅಂದರೆ ನಮ್ಗೆ ಗೊತ್ತಿದೆಯಲ್ಲ, ಸುಖ, ಶಾಂತಿ, ಆನಂದ, ಪವಿತ್ರತೆ ಎಲ್ಲ ಇರೋಂಥದ್ದು. ಅಂಥ ರಾಜ್ಯ ನಮ್ಮ ಭಾರತ ದೇಶದಲ್ಲಿ ಪುನಃ ಸ್ಥಾಪನೆ ಆಗ್ತಾ ಇದೆ. ಆದ್ದರಿಂದ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಪ್ರೋಗ್ರಾಮ್ ಅನ್ನೋದು ಈ ಒಂಬತ್ತನೇ ತಾರೀಕು ತನಕ ಇದೆ. ಇವತ್ತು ಆರನೇ ತಾರೀಕು ಇನಾಗ್ರೇಷನ್ ಆಗಿ ಒಂಬತ್ತನೇ ತಾರೀಕು ಎಲ್ಲರೂ ಇಲ್ಲಿ ಬಂದು ಭಗವಂತನ ಒಂದು ದರ್ಶನ ಮಾಡಿ ಅವರಿಂದ ಸುಖ, ಶಾಂತಿ, ಆನಂದ ಪಡ್ಕೋಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ. ಚ ಓಂ ಶಾಂತಿ.